ಬಟ್ ಏನು ಪ್ರಾಬ್ಲಮ್ ಅಂದರೆ ಸರ್, ಸ್ವಲ್ಪ ಕಾಸು ಜಾಸ್ತಿ ಇರೋದು ಹೇಳ್ತಾನೆ ಸರ್, ಅದೇ ಬೇಜಾರು. ಯಾವುದು ಲೋಕಲ್ ಕೇಳಲ್ಲ ಅವನು.
ಸರ್, ಲೋಕಲ್ ಆದ್ರೆ 2 ಅವರ್ಗೆ ಆಮೇಲೆ ಮಲ್ಕೊಬೇಕು ಅನ್ಸ್ಬಿಡ್ತದೆ.
ಅವನು ಇಡೀ ಸಿನಿಮಾ ಮೇಕಪ್ ಮಾಡಿಲ್ಲ. ಅವನು 24 ಅವರ್ಸು ಫುಲ್ಲು ರಿಯಲ್ ಆಗಿ ಕುಡ್ಕೊಂಡು ಪಾತ್ರ ಮಾಡಿದ್ದಾನೆ. ಅಂದರೆ ಒರಿಜಿನಲ್. ಅಂದರೆ ಲೈಕ್ ಏನಂದ್ರೆ ಸರ್, ನಾನು ಏನು ಕೇಳ್ತೀನಿ ಅಂದರೆ ಎಕ್ಸಾಜುರೇಷನ್ ಬರುತ್ತೆ, ಏ ಯಾರು ಈ ಥರದ್ದು. ಆದರೆ ಬಟ್ ಸಣ್ಣ ಸಣ್ಣ ಮೂಮೆಂಟು, ಸೌಂಡ್ ಕಟ್ ಆಗೋದು, ಕಣ್ಣು ಸ್ಲೋ ಮುಚ್ಚೋದು, ಇದು ಡೀಟೇಲ್ಸ್ ಬೇಕು ಅಂದರೆ ಲೈಕ್ ಕುಡ್ದ್ಬಿಟ್ಟೆ ಮಾಡಬೇಕು ಅಂತ ರಿಯಲ್ ಆಗಿ ಕುಡ್ಸೇ ಮಾಡಿಸಿದ್ದೀನಿ.
24 hours sir ಇವತ್ತು.
ಅಲ್ಲ, ರಿಹರ್ಸಲ್ ಎಲ್ಲ ಕುಡ್ದಿದ್ರಾ?
ಸರ್, ಒಂದು ಇಲ್ಲ ಇಲ್ಲ, ಒಂದು ಇನ್ಸಿಡೆನ್ಸ್ ಏನು, ರಿಹರ್ಸಲ್ ಅಲ್ಲಿ ಕುಡ್ದೆ.
3 ತಿಂಗಳು ಫುಲ್ಲು.
ಅಲ್ಲ, ಕುಡ್ದ ಅಭ್ಯಾಸ ಇಲ್ಲ ನಮಗೆ. ಸೊ ಅದಕ್ಕೆ ಅಂತಾನೆ ಫಸ್ಟ್ ರಿಹರ್ಸಲ್ ಟೈಮಲ್ಲಿ ಒಂದ್ಸಲಿ ಕುಡ್ದಿದೆ. ಆಮೇಲೆ ಶೂಟಿಂಗಲ್ಲಿ ಒಂದ್ಸಲಿ ಕುಡ್ಸಿದ್ರು ನನಗೆ, ಗೌರವ್ಗೆ, ಕಾರ್ತಿಕ್ಗೆ. ಕುಡ್ದು ನಾವು ಕೊಟ್ಟಿದ್ದ ಕೂಳೆಗೆ ನೆಕ್ಸ್ಟ್ ಡೇ ಮತ್ತೆ ಕುಡಿಯೋ ಶೂಟ್ ಇತ್ತು, ಸೀನ್ ಇತ್ತು. ಡೈರೆಕ್ಟರ್ ಬೆಳಗ್ಗೆ ಬಂದ್ರು, ಮಗ ನೀನು ಒಬ್ಬ ಏನು ಕುಡಿಬೇಡ ಕಣ ಇವತ್ತು, ಅವ್ರಿಬ್ರು ಕುಡ್ದ್ಬಿಟ್ಟು ಮಾಡ್ಲಿ ಅಂದ್ರು. ಇನ್ ಯಾವ ತರ ಹಿಂಸೆ ಕೊಟ್ಟಿರ್ಬೇಕು ನಾನು ಶೂಟಿಂಗಲ್ಲಿ ನೆನ್ಪಿಟ್ಕೊಳ್ಳಿ.
ಅರ್ಥ ಆಗಿದೆ, ಅರ್ಥ ಆಯ್ತು, ಅರ್ಥ ಆಯ್ತು.
ಒಂದು ಏನಂದ್ರೆ ಅದೊಂದು ಸೀನು ಕಂಪ್ಲೀಟ್ ಆಗಿ ಶೂಟ್ ಸ್ಟಾರ್ಟ್ ಆಯ್ತು. ಯಾವ ತರ ಹೋಯ್ತು ಅಂದ್ರೆ ಬೆಳಿಗ್ಗೆ 7 ಗಂಟೆಗೆ ಸ್ಟಾರ್ಟ್ ಆಗಿ ಶೂಟು, ಮಾರನೇ ದಿನ ಬೆಳಿಗ್ಗೆ 7 ಗಂಟೆಗೆ ಎಲ್ಲ ಡೈರೆಕ್ಷನ್ ಡಿಪಾರ್ಟ್ಮೆಂಟು ಅಥವಾ ಬೇರೆ ಎಲ್ಲ ಸೆಟ್ ಅವರು ಎಲ್ಲರೂ ರೆಡಿ ರೆಡಿ ಹಿಂಗಂತವ್ರೆ. ನಾನು, ಮೋಹಿತ್ ಸರು ಮತ್ತೆ ಕ್ಯಾಮ್ರಾಮ್ಯಾನ್ ಸುಮಂತ್ ಅವರು ಮಾರನೇ ದಿನ ಬೆಳಿಗ್ಗೆ 7 ಗಂಟೆವರೆಗೂ ಇನ್ನೂ ಒಂದು ಶಾಟ್ ಇದ್ರೆ ತೆಗೀರಿ, ಇನ್ನೂ ಒಂದು ಶಾಟ್ ಇದ್ರೆ ತೆಗೀರಿ, ಹಂಗೆ ಕರೆಕ್ಟಾಗಿ ಕಟ್ಟು ಹೇಳಿದ್ರು. ಅಲ್ಲೇ ಮನಿಕೊಂಬಿಟ್ಟೆ.
ಸಾರು ಆಮೇಲೆ ಸ್ವಲ್ಪ ಸ್ಟ್ಯಾಂಡರ್ಡ್, ನಾರ್ಮಲ್ ಅಲ್ಲ, ಡ್ರೈ ಫ್ರೂಟ್ಸೇ ಬೇಕು ಸೈಡ್ಸ್ಗೆ.
ಸರ್. ಅಂದ್ರೆ ಚೆನ್ನಾಗಿ ತಿನ್ಬಿಟ್ರೆ ಬೆಳಿಗ್ಗೆವರೆಗೂ ಕ್ಯಾರಿ ಮಾಡೋಕ್ಕಾಗಲ್ಲ. ಅದು ನನ್ನ ಕಾಲೇಜಲ್ಲಿ ಅಭ್ಯಾಸ ಇತ್ತು ಸರ್, ಅವಾಗ ಒಂದು ಸ್ವಲ್ಪ, ಈಗಿಲ್ಲ.
ನಿಮ್ಮ ಮನೇಲೆಲ್ಲ ನೋಡ್ತಾರಲ್ಲ ಸಿನಿಮಾ?
ನೋಡಿದೆ ಸರ್, ಇಲ್ಲ
ಎಲ್ಲ ಸಿಂಗಲ್ ಟೇಕ್ ಅಲ್ಲೇ ಓಕೆ ಆಯ್ತಾ ಇಲ್ವಾ?
ಸರ್.
ಸರ್, ಎಲ್ಲ ರಿಹರ್ಸಲ್, ಹೆವಿ ರಿಹರ್ಸಲ್ ಸರ್.
ಹೆವಿ
ಏನಂದ್ರೆ ನಾವು ಯಾವ ತರ ರಿಹರ್ಸಲ್ ಇರುತ್ತೆ ಅಂದ್ರೆ, ಸೆಟ್ ಬಂದಿದ ತಕ್ಷಣ ಮಗ ಈ ಸೀನ್ ಅಂದಿದ ತಕ್ಷಣ ಅವನೇ ಮಾಡ್ಕೊಂತಾ ಇರ್ತಾನೆ ಎಲ್ಲ.
ಮಿಡ್ ನೈಟ್ 2 ಗಂಟೆಗೆ.
ಅದು ಹೌದು ಸರ್, ಬೇರೆಯವ್ರ ಡೈಲಾಗು ನೆನ್ಪಿರ್ತಿತ್ತು ನಮ್ಮ ಟೀಮ್ಗೆ. ನಾವೇನಾದ್ರು ಮಾಡ್ತಿದ್ರೆ ನಮ್ಮ ಆಪೋಸಿಟ್ ಅವ್ರ ಡೈಲಾಗು ನೆನ್ಪಿರ್ತಿತ್ತು. ಅಷ್ಟು ರಿಹರ್ಸಲ್ ಮಾಡ್ತಿದ್ವಿ.
Heavy supportive sir.
Every
ನಿಮ್ದು ಸಜೆಷನ್ ಕ್ಲೋಸ್ ಕಟ್ ಮಾಡ್ಬೇಕಾದ್ರೆ ಈ ಕಡೆ ಕ್ಯಾರೆಕ್ಟರ್ ಇರುತ್ತಲ್ಲ ನಾರ್ಮಲ್ ಆಗಿ, ಅವರು ಕೂಡ ಎದ್ಬಿಟ್ಟು ಕೌಂಟರ್ ಕೊಡೋರು. ಯಾಕಂದ್ರೆ ನನಗೆ ರಿಯಾಕ್ಷನ್ಸ್ ಕೂಡ ಅವ್ರ ಸೌಂಡ್ ಹೆಂಗೆ ಬರುತ್ತೆ, ಇವಾಗ ಉದಾಹರಣೆಗೆ ಒಬ್ಬ ಓಯ್ ಅಂತ ಕಿರಿಸಿದಾಗ ಅದಕ್ಕೆ ಒರಿಜಿನಲ್ ಆಗಿ ನಂಗೆ ರಿಯಾಕ್ಷನ್ಸ್ ಬೇಕು ಅಂದ್ರೆ ನಾನು ಎದುರುಗಡೆ ಇಟ್ಬಿಟ್ಟು ಅವ್ರನ್ನ ಆಕ್ಟ್ ಮಾಡಿಸ್ತಾ ಇದ್ದೆ, ಅವ್ರ ಫ್ರೇಮಲ್ಲಿ ಇಲ್ಲ ಅಂದ್ರೂ. ಯಾಕಂದ್ರೆ ನಂಗೆ ಒರಿಜಿನಲ್ ರಿಯಾಕ್ಷನ್ಸ್ ಬೇಕು ಅಂತ. ಅದ್ರಲ್ಲಿ ಎಲ್ಲರೂ ತುಂಬಾ ದೊಡ್ಡ ಮಟ್ಟದ ಲೈಕ್ ಸಪೋರ್ಟ್ ಮಾಡಿದ್ದಾರೆ. ಅಂದ್ರೆ ಇವಾಗ ನೀವು ನಾರ್ಮಲ್ ಆಗಿ ಹೇಳ್ಬೋದು, ಕ್ಲೋಸು ಒಂದು ಕೈ ಶಾಟ್ ಇರುತ್ತೆ, ಬೇರೆ ಯಾರ್ದಾದ್ರು ತಗೊಳ್ಳೋ, ಈ ಥರದ್ದೆಲ್ಲ ಏನೂ ಇಲ್ಲ ಸರ್.
ಈ ಸಿಂಗ್ ಸೌಂಡ್ ಏನಾದ್ರು ಬಳಕೆ ಆಗಿದೆ?
ಸರ್, ಸಿಂಗ್ ಸೌಂಡ್ ಮಾಡಿಲ್ಲ ಸರ್. ಯಾಕಂದ್ರೆ ನಮ್ದು ಶಾರ್ಟ್ಸ್ಗಳು ಜಾಸ್ತಿ ಇದೆ, ಅದಕ್ಕೆ ಸಿಂಗ್ ಸೌಂಡ್ ಮಾಡೋಕ್ಕಾಗಿಲ್ಲ.
ಕ್ಯಾಮರಾಮನ್ ಬಂದಿದ್ದಾರೆ?
ಸರ್, ಕ್ಯಾಮ್ರಾಮನ್ ಬಂದಿಲ್ಲ, ಸುಮಂತ್ ಆಚಾರ್ಯ ಅಂತ.
ಕುಡ್ಸಿದ್ರಾ?
ಇಲ್ಲ ಸರ್, ಅವರು ಕೊಡ್ಸಿಲ್ಲ. ಬಟ್ ಅಂದ್ರೆ ಸರ್, ಡಬ್ಬಿಂಗಲ್ಲೂ ಕುಡಿಸ್ಬಿಟ್ಟೆ ಡಬ್ಬಿಂಗ್ ಮಾಡಿಸಿದ್ದೀನಿ ಸರ್ ಅವನಿಗೆ. ಬಟ್ ಏನ್ ಪ್ರಾಬ್ಲಮ್ ಅಂದ್ರೆ ಸರ್, ಸ್ವಲ್ಪ ಕಾಸು ಜಾಸ್ತಿ ಇರೋದು ಹೇಳ್ತಾನೆ ಸರ್, ಅದೇ ಬೇಜಾರು. ಯಾವುದು ಲೋಕಲ್ ಕೇಳಲ್ಲ ಅವನು.
ಸರ್, ಲೋಕಲ್ ಆದ್ರೆ 2 ಅವರ್ಗೆ ಆಮೇಲೆ ಹಾಕೊಬೇಕು ಅನ್ಸ್ಬಿಡ್ತದೆ. ಅಂದ್ರೆ ಬೆಳಿಗ್ಗೆವರೆಗೂ ಶೂಟಿಂಗ್ ಮುಗಿಯೋವರೆಗೂ ಮೇಂಟೈನ್ ಆಗ್ಬೇಕಲ್ವಾ ಸರ್?
ಇವನ್ ಕುಡಿದ್ರೆ ಸರ್, ಇವನ್ ಕುಡಿದ್ರೆ ಮಲ್ಕಂಡೆ ಬಿಟ್ಟಿರ್ತಾನೆ, ಫುಲ್ಲು ಮಲ್ಕಂಡೆ ಬಿಟ್ಟಿರ್ತಾನೆ.
ಎಸ್,
ಇವ್ನು ಎಬ್ಸೋದೇ ಕಷ್ಟ ನಮ್ಗೆ.
ಓಕೆ.
ಇಲ್ಲ ಸರ್, ಚೆನ್ನಾಗೇ ಇದೆ.
ಇಲ್ಲ, ಅವ್ರಿಗೆ ಕಾಲೇಜಿಂದ ಅಭ್ಯಾಸ ಇತ್ತಂತಲ್ಲ ಸರ್.
ಹೆಲ್ತ್ ಚೆಕಪ್ ಮಾಡ್ತಾರೆ
ಅಂದ್ರೆ ಕಾಲೇಜ್ ಟೈಮಲ್ಲಿ ನಾವು ಮಾಡ್ತಾ ಇದ್ದಿದ್ದು ಅಭ್ಯಾಸ ಇತ್ತು ಸರ್. ಇಲ್ಲಿ ಬಂದ್ಮೇಲೆ ಬಿಟ್ಬಿಟ್ಟಿದ್ದೆ ನಾನು.
ಹಾ.
ಸೊ ಅದೊಂದು ಗ್ಯಾರಂಟಿ ಇತ್ತು ನನಗೆ, ನಾನು ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇತ್ತು ನನಗೆ. ಸರ್ ಕೇಳಿದ್ರು, ಅಂದ್ರೆ ನಿನ್ ಕಾನ್ಫಿಡೆನ್ಸ್ ಇದೆಯಾ ಮಗ, ರಿಹರ್ಸಲ್ ಟೈಮಲ್ಲಿ ಮಾಡಿಸಿದ್ರಲ್ಲ ಅವಾಗ ಕಾನ್ಫಿಡೆನ್ಸ್ ಬಂದಿತ್ತು ಅವ್ರಿಗೆ, ಮಾಡಿಸ್ಬೋದು ಅದು. ಅದಾದ್ಮೇಲೆ ಅಂದ್ರೆ ನಮಗೆ 2 ದಿನ 3 ದಿನ ಮತ್ತೆ ಶೂಟಿಂಗ್ಗೆ ರೆಸ್ಟ್ ಇರುತ್ತಲ್ವಾ, ಸೊ ಅವಾಗ ರೆಸ್ಟ್ ಮಾಡಿ ನನಗೆ ಕಾನ್ಫಿಡೆನ್ಸ್ ಇತ್ತು ಸರ್, ನಾನು ಮಾಡ್ತೀನಿ, ಅದನ್ನು ತಡ್ಕೊಳ್ಳೋಷ್ಟು ಕೆಪಾಸಿಟಿ ನನಗಿದೆ ಅಂತ.
ಅಲ್ಲ, ನಾವು ನಾರ್ಮಲಿ ರಿಹರ್ಸಲ್ ಚೆಕ್ ಮಾಡ್ತಾ ಇದ್ವಿ ಸರ್, ಇವ್ರ ಕೆಪಾಸಿಟಿ ಎಷ್ಟಿದೆ ಅಂತ.
ಡೈರೆಕ್ಟ್ರೆ, ನೆಕ್ಸ್ಟ್ ಟೈಮ್ ಈ ಥರದ್ದು ಮಾಡಬೇಡಿ.
ಸರ್ ಇಲ್ಲ, ಕ್ಯಾರೆಕ್ಟರ್ ಮಾತ್ರ.
ಯಾಕಂದ್ರೆ ಕ್ಯಾರೆಕ್ಟರ್ ಕ್ಯಾರೆಕ್ಟರ್ ಅಂತ ಎಲ್ಲ ರಿಯಲಿಸ್ಟಿಕ್ ಕೊಂಡೋದ್ರೆ ಬೇರೆ ಥರ ಆಗೋಗುತ್ತೆ. ಹಂಗಾಗಿ ದಯವಿಟ್ಟು ನೆಕ್ಸ್ಟ್ ಟೈಮ್ ಈ ಕೆಲಸಗಳು ಮಾಡಬೇಡಿ, ಸ್ವಲ್ಪ ಸಿನಿಮ್ಯಾಟಿಕ್ ಕೆಲಸ ಮಾಡಿ.
ಗೊತ್ತಾಯ್ತು ಸರ್. ಅಂದ್ರೆ ಇಡೀ ಸಿನಿಮಾ ಆ ಥರ ಮಾಡಿಲ್ಲ, ಕೆಲವೊಂದು ಸಿನ್ನು ಆ ಥರ ತುಂಬಾ ಡೀಟೇಲಿಂಗ್ ಆಗಿ ಬೇಕೇ ಬೇಕಾಗಿತ್ತು. ಅಂದ್ರೆ ನಗ್ಸೋ ಅಂದ್ರೆ ಅಷ್ಟು ಡೀಟೇಲಿಂಗ್ ಹೋದಾಗ್ಲೇ ಅದು, ಅಂದ್ರೆ ಸರ್ ಹೇಳ್ದಂಗೆ ಇಲ್ಲಿ ಫೋರ್ಸಿಬಲಿ ಕಾಮಿಡಿ ಇಲ್ಲ ಸರ್. ಅಲ್ಲಿ ನಿಮ್ಗೆ ಲೈಟ್ ಲೈಟ್ ಆಗಿ ಸುಮ್ಮನೆ ಹಿಂಗೆ ತಿರುಗಿ ನೋಡಿದ್ರು ನಿಮ್ಗೆ ನಗು ಬರುತ್ತೆ. ಆ ಥರ ನಗು ಬರೋದು ಒಂದು ರಿಯಲಿಸ್ಟಿಕ್ ಆಗಿ ಬೇಕು ಅಂತ ಒಂದು ಮಾಡಿದಷ್ಟೇ. ಇಡೀ ಸಿನಿಮಾ ಆ ಥರ ಎಲ್ಲ ಏನು ನಾವು ಮಾಡಿಲ್ಲ.
ಮುಂದೆ ಮಾಡಿ.